ಮೇಡಮ್, ನಾನು music director madam, but director ಆಗ್ತೀನಿ ಅಂತ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನನ್ನನ್ನು ಡೈರೆಕ್ಟ್ ಮಾಡಿದಂಥ ಪುಣ್ಯಾತ್ಮರು ಇಲ್ಲಿದ್ದಾರೆ, ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರು. ಅವರು ನನಗೆ thank you. So Shivanna ಯಾವಾಗ ಡೈರೆಕ್ಟ್ ಮಾಡು ಅಂತ ಹೇಳಿದ್ರೆ ಅವತ್ತು ಜವಾಬ್ದಾರಿ ಬಂತು. ಬಟ್ ಏನು ಮಾಡಲಿ, ನನ್ನ ಸಿನಿಮಾನಲ್ಲಿ ಸಾಂಗ್ ಕೂರ್ಸೋಕ್ಕೆ ಕಥೆನಲ್ಲಿ ಆ ಥರ ಜಾಗ ಇಲ್ಲ. ಕಮರ್ಷಿಯಲ್ ಆಗಿ ಸಾಂಗು ಅಥವಾ ಈ ಸಿನಿಮಾ ಬೇರೆ ಥರದ ಒಂದು ಕಥೆ ಇರೋದ್ರಿಂದ. ಬಟ್ ಸಾಂಗ್ ಇಲ್ಲದೆ ಹೆಂಗೆ ನಮ್ಮ ಫ್ಯಾನ್ಸ್ಗೆ, ಶಿವಣ್ಣನ ಫ್ಯಾನ್ಸ್ಗೆ, ಉಪ್ಪಿ ಸರ್ ಫ್ಯಾನ್ಸ್ಗೆ, ರಾಜ್ ಸರ್ ಇದ್ದಾರೆ, ಅವ್ರೆಂಥ ಅದ್ಭುತ ಡ್ಯಾನ್ಸರ್ ಅಂತ ನನಗೆ ಗೊತ್ತು. ಅವ್ರು ಸುಮ್ಮನೆ ಹೇಳ್ತಾರೆ ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ. ಹೌದು. ಸೊ ಒಂದು ಕಮರ್ಷಿಯಲ್ ಸಾಂಗು ಒಂದು ಮಾಡೋಣ, ಪ್ರಮೋಷ್ನಲ್ ಆಗಿ ಒಂದು ಸಾಂಗ್ ಮಾಡೋಣ ಅಂತ ಈ ಐಡಿಯಾ ಬಂತು ನನಗೆ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಏನಾದರೂ ಒಂದು ಹೊಸದಿರ್ಬೇಕಂದ್ರೆ ಗೆಟೋ ಕಿಡ್ಸ್ನ ನಾನು ಇದರಲ್ಲಿ ನೋಡಿದೆ, ಇನ್ಸ್ಟಾಗ್ರಾಮಲ್ಲಿ.
The very viral sir ಅವರು.
ಸೊ ನೋಡಿದ ತಕ್ಷಣ ಸರಿ, ಇವ್ರನ್ನ ಕರ್ಕೊಂಡು ಯುಗಾಂಡಾಗೆ ಹೋಗಿ ನಾವು ಮಾಡಿದ್ರೆ ಹೇಗಿರುತ್ತೆ, why don't we go to Uganda ಅಂತ ಫಸ್ಟ್ ಪ್ಲ್ಯಾನ್ ಬಂತು. ಆಮೇಲೆ ಅಣ್ಣ ಹೇಳಿದೆ. ಸೊ ಭಾಳ ಮುಖ್ಯವಾಗಿ ಇವತ್ತವರೆಗೂ ನಾನು ಏನೇನು ಹೇಳಿದ್ದೀನಿ ಅದೆಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತಿರೋದು ರಮೇಶ್ ಅಣ್ಣ. ಅವರು ಏನು ಹೇಳಿದ್ರು ಇಲ್ಲ ಅಂತ ಹೇಳೇ ಇಲ್ಲ. ಇವತ್ತು ಎಷ್ಟು ಚಪ್ಪಾಳೆ ಬರ್ತದೆ, ಎಲ್ಲ ಚಪ್ಪಾಳೆ ಮೊದಲನೇದಾಗಿ ಇವ್ರಿಗೆ ಸಲ್ಲಬೇಕು. ಇವರು ಏನಾದರೂ ಒಂದು ಕಡೆ ಬೇಡಪ್ಪ ಇದು ಅಂದ್ಬಿಟ್ರೆ ನಾನು ಸುಮ್ಮನೆ ಬಿಡ್ತೀನಿ, ಯಾವುದು ಬೇಡ ಅಂದಿಲ್ಲ. ಆ್ಯಂಡ್ ಗೆಟೋ ಕಿಡ್ಸ್ನ ಅಲ್ಲಿ ಹೋಗೋ ಐಡಿಯಾ ಫಸ್ಟ್ ಇತ್ತು. ಬಟ್ ಅಲ್ಲಿ ಹೋದ್ಮೇಲೆ ನಮಗೆ ಕಾಸ್ಟ್ಯೂಮ್ಸು ಟೆಕ್ನಿಕಲಾಗಿ ಎಷ್ಟು ಚೆನ್ನಾಗಿ ತೆಗಿಬೋದಾ ಇಲ್ವಾ ಅಂತ ಒಂದು ಡೌಟ್ ಬಂದಿದ್ದು. We call them, ಅವ್ರು ಸಿಗ್ತಾರೆ ಇಲ್ವೋ ಅಂತಲೂ ಗೊತ್ತಿರಲಿಲ್ಲ. ಪ್ರಯತ್ನ ಪಟ್ವಿ, ಅವರು ರೆಸ್ಪಾಂಡ್ ಮಾಡಿದ್ರು. ಆಮೇಲೆ ನಮ್ಮದೆಲ್ಲ ಪ್ರೊಫೈಲ್ ಕಳಿಸಿದ್ವಿ, they were very happy. ಎಲ್ಲರೂ ಬಂದರು, ಒಂದು 15 ಜನ ಅಲ್ಲಿಂದ ಬಂದರು ಯುಗಾಂಡದಿಂದ. ಬಂದಮೇಲೆ ಜಾನಿ ಮಾಸ್ಟರ್ ಇದನ್ನು ಕೊರಿಯೋಗ್ರಾಫ್ ಮಾಡಿದ್ರು. ಅವ್ರಿಗೂ ಐಡಿಯಾ ಕೇಳಿದ್ಮೇಲೆ ತುಂಬ ಖುಷಿ ಆಗೋದ್ರು. ಅವ್ರು ಆ್ಯಕ್ಚುಲಿ ಜಾನಿ ಮಾಸ್ಟರ್ ಹಿಸ್ಟ್ರಿಲಿ ತುಂಬ ಜನರನ್ನು ಹಾಕೊಂಡು 100-150 ಜನ ಇಲ್ಲದೆ ಅವರು ಶೂಟಿಂಗೇ ಮಾಡೋದಿಲ್ಲ.
ಮಾಡಿಲ್ಲ, ಹೌದು ಹೌದು.
ಅವ್ರು ಇದು ಈ ಐಡಿಯಾ ಕೇಳಿದ್ಮೇಲೆ this idea is very good, ನನಗೆ ಯಾರು ಡ್ಯಾನ್ಸರ್ಸೇ ಬೇಡ, ಸಾರಿ ಸರ್, ಯಾರು ಡ್ಯಾನ್ಸರ್ಸೇ ಬೇಡ,
ನನ್ನನ್ನು ಯಾರು ನೋಡಂಗೇ ಇಲ್ಲ. ಹೌದಾ ಸರ್?
ಓಕೆ,
ಬನ್ನಿ ಸರ್, ಹೊಟ್ಟೆ ಉರಿ ಸರ್ ಅವ್ರಿಗೆ, ಬನ್ನಿ, ಕ್ಯಾಮ್ರಾ ನೋಡ್ಬೇಕಂತೆ.
ಸೊ ಡ್ಯಾನ್ಸರ್ಸ್ ಬೇಡ ಅಂತ ಹೇಳ್ಬಿಟ್ಟು ಜಾನಿ ಮಾಸ್ಟ್ರು ಕೊರಿಯೋಗ್ರಾಫ್ ಮಾಡಿದ್ರು.
ಹ್ಞೂ
ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you, thank you so much.
Arjun sir, ಒಂದು ಡೌಟು, ನೀವು ಗೆಟೋ ಕಿಡ್ಸ್ ಬಂದಿದ್ದಾರೆ ಅಂತ ಹೇಳಿ ನೀವು ಆಫ್ರೋ ಟಪಾಂಗನ್ನ ಲಾಂಚ್ ಮಾಡಿದ್ರ ಅಥವಾ ಆಫ್ರೋ ಟಪಾಂಗ್ನ ಲಾಂಚ್ ಮಾಡಕ್ಕೆ ಅಂತ ಗೆಟೋ ಕಿಡ್ಸ್ನ ಕರ್ಕೊಂಬಂದ್ರ?
ಇಲ್ಲ madam, first ghetto kids idea ಬಂತು.
ಓಕೆ.
ಐಡಿಯಾ ಬಂದಮೇಲೆ ಈಗ ಅವ್ರಿಗೆ ಮ್ಯಾಚ್ ಮಾಡಬೇಕಲ್ಲ, ಫಸ್ಟ್ ಬೇರೆನೇ ಒಂದು ಸಾಂಗ್ ಮಾಡಿದ್ದೆ ನಾನು. ಆ ಸಾಂಗಿಗೂ ಆಫ್ರೋ ಆ ಹುಡುಗರು ಬಂದಿರೋದಕ್ಕೂ ಒಂದು ಕನೆಕ್ಷನ್ ಸಿಗ್ತಾ ಇರಲಿಲ್ಲ. ಹಾಡು ಚೆನ್ನಾಗಿದ್ರು ಏನೋ ಇದೇನಕ್ಕೆಲ್ಲ musically we have to answer ಅಲ್ವಾ ಎವ್ರಿಥಿಂಗ್. ಸೊ ಅದಕ್ಕೆ ಸಾಂಗ್ನೇ ಚೇಂಜ್ ಮಾಡಿದೆ. ಆಮೇಲೆ ಸಾಂಗ್ ಈ ಥರ ಶೇಪ್ ಆಯಿತು. ಹಿಂಗೆ ಶೇಪ್ ಆದಮೇಲೆ ಗೆಟೋ ಕಿಡ್ಸ್ ಎಲ್ಲ ಇರೋದ್ರಿಂದ ಆಫ್ರೋ ಟಪಾಂಗ್ ಅಂತ ಹೆಸರಿಟ್ವಿ ಇದಕ್ಕೆ.
ಸೂಪರ್. ಬಟ್ ಸಾಂಗ್ ಅಂತೂ ಸೂಪರ್ ಆಗಿದೆ ಸರ್. ನಾನು ಆಗಲೇ ಹೇಳ್ದಂಗೆ ಒಂದು ಹಾಡನ್ನ ನಿಮ್ಮನ್ನ ಎಬ್ಸಿ ಕುಣಿಸ್ಬೇಕು, ಆ ಥರ ಆ ಹಾಡು ಮ್ಯಾಜಿಕ್ ಮಾಡಬೇಕು. ಆ ಹಾಡು ಇಲ್ಲಿ ಮ್ಯಾಜಿಕ್ ಮಾಡಿದೆ, ಆ ರೀತಿ ಒಂದು ಮ್ಯಾಜಿಕ್ ಮಾಡಿದೆ. ಆ್ಯಂಡ್ the best part, ಇವತ್ತು ಜಾನಿ ಮಾಸ್ಟರ್ ಇಲ್ಲ, ಹಾಗಾಗಿ ನಿಮ್ಮ ಹತ್ರ ಕೇಳ್ತಿದ್ದೀವಿ ಆ್ಯಸ್ ಅ ಡೈರೆಕ್ಟರ್. ನಾನು ಹೇಳ್ದಂಗೆ ಒಂದೇ ಒಂದು ಹುಕ್ ಲೈನಲ್ಲಿ 3 ಐಕಾನಿಕ್ ಸ್ಟೆಪ್ಗಳನ್ನ ಕೊರಿಯೋಗ್ರಾಫ್ ಮಾಡೋದು. Because ಅಣ್ಣ ಒಂದು ಕಡೆ ಜೋಗಿ ಸ್ಟೆಪ್ ಮಾಡ್ತಾರೆ, ಉಪ್ಪಿ ಸರ್ ಅವರು ಅವ್ರ ಉಪ್ಪಿ ಸ್ಟೈಲ್ ಮಾಡ್ತಾರೆ, ಆ್ಯಂಡ್ ರಾಜ್ ಅವರು ಅವರು ಹುಲಿ ವೇಷ ಮಾಡ್ತಾರೆ. ಇದು ಮೂರನ್ನ ಹೇಗೆ ಸರ್ ಕೊರಿಯೋಗ್ರಾಫ್ ಮಾಡಿ ಒಂದು ಜಾಗಕ್ಕೆ ಹಾಕ್ತೀರಾ ನೀವು?
ಮೇಡಮ್, ಇದು ಸಾಂಗ್ ಕಂಪೋಸ್ ಮಾಡೋಕ್ಕೆ ಮುಂಚೆನೇ ನನ್ನ ತಲೆಯಲ್ಲಿ ಸಾಂಗ್ ಅಂದಿದ ತಕ್ಷಣ ನನ್ನ ಐಡಿಯಾ ಬಂದಿದ್ದೆ, ಈ ಹಾಡಲ್ಲಿ ಎಲ್ಲೇ ಹೋದ್ರೂ ಒಂದು ಜಾಗದಲ್ಲಿ ಅಣ್ಣಂದು ಜೋಗಿ ಸ್ಟೆಪ್ಪು, ಉಪ್ಪಿ ಸರ್ದು ಉಪೇಂದ್ರ ಸ್ಟೆಪ್ಪು ಆ್ಯಂಡ್ ರಾಜ್ ಸರ್ದು ಹುಲಿ ಇದು ಸ್ಟೆಪ್ಪು ಬರಬೇಕು ಅಂತ ನನ್ನ ತಲೆಯಲ್ಲಿತ್ತು. ಬಟ್ ಎಲ್ಲಿ ಬರೋದು, ಹಾಡು ಹೆಂಗೆ ಬರುತ್ತೆ, ನನಗೆ ಹಾಡು ಬರೋಕ್ಕೆ ಮುಂಚೆ ಬಂದಂಥ ಐಡಿಯಾ ಇದು. ಜಾನಿ ಮಾಸ್ಟರ್ಗೆ ಹೆಂಗೆ ಹೇಳೋದು, ಜಾನಿ ಮಾಸ್ಟರ್ ಎಕ್ಸ್ಟ್ರಾಡಿನರಿ ಕೊರಿಯೋಗ್ರಾಫ್ ಮಾಡಿ ಕಂಪೋಸ್ ಮಾಡಿಬಿಟ್ಟಿದ್ರು. ಅದನ್ನ ನೋಡಿದ್ರೆ ಅಲ್ಲಿ ಎಲ್ಲೂ ಇದನ್ನು ಫಿಟ್ ಮಾಡೋಕ್ಕೆ ಜಾಗನೇ ಬರ್ತಾ ಇರಲಿಲ್ಲ. 3 ದಿನ ಶೂಟಿಂಗ್ ಮಾಡಿದ್ವಿ. ನನಗೆ ಅಲ್ಲೂರ್ಗು ಜಾನಿ ಮಾಸ್ಟರ್ಗೆ ಹೇಳೋಕೆ ಒಂಥರ ಅಳಕು, ಹೆಂಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ, ಬಟ್ ಇದೇ ಮಾಸು ಇದು ಬೇಕು ಅಂದ್ಬಿಟ್ಟು ಮೂರನೇ ದಿನ ಒಂದು ಐಡಿಯಾ ಬಂತು, ಸರಿ ಸಾಂಗ್ ಸೆಂಟ್ರಲ್ ಕಟ್ ಮಾಡೋಣ, ಬಂದ್ಬಿಟ್ಟು ನಾನೊಂದು ಎಂಟ್ರಿ ಕೊಡೋಣ ಅಂದರೆ ಎಲ್ಲ ಕೇಳ್ತಿದ್ರು ನೀವೆಲ್ಲ ಹೋಗಿ ಬರ್ತೀರಾ ಅಂತ. ಸೊ ಅದು ಎಂಟ್ರಿ ಕೊಟ್ಟು ಅಲ್ಲಿಂದ ಲಾಸ್ಟ್ ಡೇ ಜಾನಿ ಮಾಸ್ಟರ್ಗೆ ಇದು ಹೇಳಿದೆ. ಅವರು ಹೌದಾ, ಓಕೆ let's do it ಅಂತಂದ್ರು. ಏನು ಹೇಳಿದ್ರು ಪಾಪ ಅವರು, he's very thank you Jani master, ನೀವು ಇವತ್ತಿಲ್ಲ but you are the hero.